ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಅಥವಾ ನಿಮ್ಮ ಮನೆಯ ನೆರೆಹೊರೆಯವರಲ್ಲಿ ಹೊಸದಾಗಿ ಮದುವೆಯಾದ ನವಜೋಡಿಗಳಲ್ಲಿ ಕೆಟ್ಟ ದೃಷ್ಟಿ ತಗಲದಿರಲು ಹೀಗೆ ಮಾಡಿ. ಕೆಟ್ಟ ದೃಷ್ಟಿಯು ದುರಾದೃಷ್ಟ ಮತ್ತು ನಕಾರಾತ್ಮಕತೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಅದರಲ್ಲೂ ನವವಿವಾಹಿತರ ಮೇಲೆ ಬಹುಬೇಗನೆ ಕೆಟ್ಟ ದೃಷ್ಟಿ ಬೀಳುತ್ತದೆ. ನವಜೋಡಿಗಳು ತಮ್ಮನ್ನು ತಾವು ಕೆಟ್ಟ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು, ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ದಂಪತಿಗಳು ವಿವಿಧ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಮನುಷ್ಯನ ಕೆಟ್ಟ ದೃಷ್ಟಿ ನವವಿವಾಹಿತ ದಂಪತಿಗಳ ಮೇಲೆ ವಿನಾಶಕಾರಿ ಪರಿಣಾಮಗಳನ್ನು ಬೀರಬಹುದು. ಅವರ ದಾಂಪತ್ಯ ಸಾಮರಸ್ಯ ಮತ್ತು ಸಂತೋಷವನ್ನು ಅಡ್ಡಿಪಡಿಸಬಹುದು. ವಿವರಿಸಲಾಗದ ಘರ್ಷಣೆಗಳು, ಆರ್ಥಿಕ ಹೋರಾಟಗಳು, ಆರೋಗ್ಯ ಸಮಸ್ಯೆಗಳು, ಭಾವನಾತ್ಮಕ ಯಾತನೆ ಮತ್ತು ಬಂಜೆತನವು ಉದ್ಭವಿಸಬಹುದು. ಆಗಾಗ್ಗೆ ಭಿನ್ನಾಭಿಪ್ರಾಯಗಳು, ಪತಿ ಪತ್ನಿ ದೂರವಾಗುವಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಒಟ್ಟಾರೆಯಾಗಿ ಇದು ದಂಪತಿಗಳ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತದೆ. ಈ ಪರಿಣಾಮಗಳನ್ನು ಎದುರಿಸಲು ನವವಿವಾಹಿತ ದಂಪತಿಗಳು ದುಷ್ಟ ಕಣ್ಣಿನಿಂದ ತಮ್ಮ ದಾಂಪತ್ಯವನ್ನು, ಪ್ರೀತಿ, ಸಾಮರಸ್ಯವನ್ನು ರಕ್ಷಿಸಲು ಮತ್ತು ಆನಂದದಾಯಕ ಸಮೃದ್ಧ ದಾಂಪತ್ಯ ಜೀವನವನ್ನು ಅನುಭವಿಸಲು ಈ ಕೆಲಸಗಳನ್ನು ಮಾಡಿ. ನವಜೋಡಿಗಳು ತಮ್ಮನ್ನು ಕಣ್ಣು ದೃಷ್ಟಿಯಿಂದ ರಕ್ಷಣೆ ಮಾಡಿಕೊಳ್ಳುವುದು ತುಂಬಾನೇ ಮುಖ್ಯ. ಇಲ್ಲವಾದರೆ ಕೆಟ್ಟ ಕಣ್ಣು ದೃಷ್ಟಿಯು ನಿಮ್ಮ ದಾಂಪತ್ಯದ ಮೇಲೆ ನಕಾರಾತ್ಮಕ ಪರಿಣಾಮವನ್ನುಂಟು ಮಾಡಬಹುದು. ನವವಿವಾಹಿತರು ಅಥವಾ ಹೊಸದಾಗಿ ಮದುವೆಯಾದವರು ಕಣ್ಣು ದೃಷ್ಟಿಯಿಂದ ಪರಿಹಾರ ಪಡೆದುಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ಎಂಬ ಬಟನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ಮಾಹಿತಿಯ ವಿಡಿಯೋಗಳು ನಿಮಗೆ ಮುಂಚಿತವಾಗಿಯೇ ತಲುಪುತ್ತವೆ. ನವಜೋಡಿಗಳು ಕೆಟ್ಟ ಕಣ್ಣು ದೃಷ್ಟಿಯಿಂದ ಪಾರಾಗಲು ಮಾಡಬೇಕಾದಂತಹ ಮೊದಲನೇ ಕೆಲಸ ಈ ಪೂಜೆಯನ್ನು ಮಾಡಿಸಿ. ನಕ್ಷತ್ರ ಪೂಜೆಯನ್ನು ಮಾಡುವುದರಿಂದ ನವವಿವಾಹಿತರು ಕಣ್ಣು ದೃಷ್ಟಿಯಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಆಯಾ ದೇವತೆಗೆ ಪ್ರಾರ್ಥನೆ ಸಲ್ಲಿಸಿ ಮತ್ತು ದಂಪತಿಗಳ ಬಂಧವನ್ನು ಬಲಪಡಿಸಲು ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡಿ. ಕುಲದೇವರನ್ನು ಅಥವಾ ಕುಲದೇವತೆಯನ್ನು ನಿಯಮಿತವಾಗಿ ಪೂಜಿಸುವುದರಿಂದ ಕಣ್ಣು ದೃಷ್ಟಿಯಿಂದ ರಕ್ಷಣೆ ಸಿಗುತ್ತದೆ. ದಂಪತಿಗಳ ನಕ್ಷತ್ರಕ್ಕೆ ಅನುಗುಣವಾಗಿ ಪೂಜೆಯನ್ನು ಮಾಡಬೇಕು. ನವಜೋಡಿಗಳ ಕೆಟ್ಟ ಕಣ್ಣ ದೃಷ್ಟಿಯಿಂದ ಪಾರಾಗಲು ಮಾಡಬೇಕಾದ ಎರಡನೆಯ ಕೆಲಸ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಈ ಕೆಲಸ ಮಾಡಿ. ಹುಣ್ಣಿಮೆ ಅಥವಾ ಅಮಾವಾಸ್ಯೆಯಂತಹ ದಿನಗಳಲ್ಲಿ ಕೆಲವು ಕೆಲಸಗಳನ್ನು ಮಾಡುವುದರಿಂದಲೂ ಕಣ್ಣು ದೃಷ್ಟಿ ನಿವಾರಣೆಯಾಗುವುದು. ಹುಣ್ಣಿಮೆಯ ದಿನದಂದು ರಾತ್ರಿ ಚಂದ್ರದೇವನನ್ನು ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಗ್ರಹಣ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಪತಿ ಪತ್ನಿ ದೈಹಿಕವಾಗಿ ಒಂದಾಗುವುದನ್ನು ನಿಲ್ಲಿಸಬೇಕು. ರಕ್ಷಣೆಯನ್ನು ಬಲಪಡಿಸಲು ಸೋಮವಾರದಂದು ಶಿವನನ್ನು ಮತ್ತು ಶುಕ್ರವಾರದಂದು ದುರ್ಗಾದೇವಿಯನ್ನು ನಿಯಮಿತವಾಗಿ ಪೂಜಿಸಿ.
ನವಜೋಡಿಗಳು ಕೆಟ್ಟ ಕಣ್ಣ ದೃಷ್ಟಿಯಿಂದ ಪಾರಾಗಲು ಮಾಡಬೇಕಾದ ಮೂರನೆಯ ಕೆಲಸ ಇವುಗಳನ್ನು ಧರಿಸಿ. ಕಣ್ಣು ದೃಷ್ಟಿಯಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ನವವಿವಾಹಿತರು ರತ್ನಗಳು ಮತ್ತು ರುದ್ರಾಕ್ಷಿಯನ್ನು ಧರಿಸಬಹುದು. ಕಣ್ಣು ದೃಷ್ಟಿಯಿಂದ ದೂರವಿರಲು ವಿಶೇಷವಾಗಿ ಐದು ಮುಖ ಅಥವಾ ಹನ್ನೊಂದು ಮುಖ ರುದ್ರಾಕ್ಷಿಯನ್ನು ಧರಿಸಬೇಕು. ಇದು ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಳ್ಳುತ್ತದೆ. ಇದು ಧರಿಸುವಾಗ ಹಾಗೂ ಧರಿಸಿದ ನಂತರ ಪಾಲಿಸಬೇಕಾದ ನಿಯಮಗಳನ್ನು ಅನುಸರಿಸಬೇಕು. ನವಜೋಡಿಗಳು ಕೆಟ್ಟ ಕಣ್ಣ ದೃಷ್ಟಿಯಿಂದ ಪಾರಾಗಲು ಮಾಡಬೇಕಾದ ನಾಲ್ಕನೆಯ ಕೆಲಸ ಈ ಮಂತ್ರವನ್ನು ಪಠಿಸಿ. ನಿಯಮಿತವಾಗಿ ಈ ರಕ್ಷಣಾತ್ಮಕ ಮಂತ್ರಗಳನ್ನು ಪಠಿಸುವುದರಿಂದ ನವವಿವಾಹಿತರು ಕಣ್ಣು ದೃಷ್ಟಿಯಿಂದ ರಕ್ಷಣೆಯನ್ನು ಪಡೆದುಕೊಳ್ಳುತ್ತಾರೆ. ಓಂ ನಮಃ ಶಿವಾಯ, ಓಂ ಗಣೇಶಾಯ ನಮಃ ಅಥವಾ ಮಹಾಮೃತ್ಯುಂಜಯ ಮಂತ್ರದಂತಹ ಪವಿತ್ರ ಮಂತ್ರಗಳನ್ನು ಪಠಿಸಬೇಕು. ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಪ್ರತಿದಿನ ನೂರ ಎಂಟು ಬಾರಿ ಪಠಿಸಿ. ಹೆಚ್ಚುವರಿ ರಕ್ಷಣೆಗಾಗಿ ದಂಪತಿಗಳು ಕವಚ ಮಂತ್ರ ಅಥವಾ ಹನುಮಾನ್ ಚಾಲೀಸವನ್ನು ಸಹ ಪಠಿಸಬಹುದು. ಈ ಮಂತ್ರಗಳ ನಿಯಮಿತ ಜಪವು ಸಕಾರಾತ್ಮಕ ಶಕ್ತಿಯನ್ನು ಬೆಳೆಸುತ್ತದೆ, ನಕಾರಾತ್ಮಕತೆಯನ್ನು ದೂರ ಮಾಡಿ ದಾಂಪತ್ಯವನ್ನು ಮಧುರಗೊಳಿಸುತ್ತದೆ. ನವಜೋಡಿಗಳು ಕೆಟ್ಟ ಕಣ್ಣ ದೃಷ್ಟಿಯಿಂದ ಪಾರಾಗಲು ಮಾಡಬೇಕಾದ ಐದನೇ ಕೆಲಸ ದೈವಿಕ ಯಂತ್ರಗಳನ್ನು ಬಳಸಿ. ದೈವಿಕ ಶಕ್ತಿಯುಳ್ಳ ಯಂತ್ರಗಳಿಗೆ ಕಣ್ಣು ದೃಷ್ಟಿಯಿಂದ ರಕ್ಷಣೆಯನ್ನು ನೀಡುತ್ತದೆ. ನವವಿವಾಹಿತರು ತಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕಲು ಶ್ರೀಯಂತ್ರ, ಗಣೇಶ ಯಂತ್ರ ಅಥವಾ ಕಾಳಿ ಯಂತ್ರವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಗಾಯತ್ರಿ ಮಂತ್ರ ಅಥವಾ ಮಹಾಮೃತ್ಯುಂಜಯ ಮಂತ್ರದಂತಹ ಪವಿತ್ರ ಮಂತ್ರಗಳನ್ನು ಹೊಂದಿರುವ ಯಂತ್ರಗಳನ್ನು ಧರಿಸಿ. ಕಣ್ಣು ದೃಷ್ಟಿಯನ್ನು ದೂರ ಮಾಡಲು ದಂಪತಿಗಳು ಅರಿಶಿಣ, sindoor ಮತ್ತು ಅಕ್ಕಿ ಧಾನ್ಯಗಳನ್ನು ಹೊಂದಿರುವ ಚಿಕ್ಕ ಪ್ಯಾಕೆಟ್ಗಳನ್ನು ತಮ್ಮಲ್ಲಿ ಇಟ್ಟುಕೊಳ್ಳಬೇಕು. ನಿಯಮಿತವಾಗಿ ಪೂಜೆ ಮತ್ತು ಧ್ಯಾನದ ಮೂಲಕ ಯಂತ್ರಗಳು ಶಕ್ತಿಯುತಗೊಳ್ಳುವುದು. ವೀಕ್ಷಕರೇ, ನವಜೋಡಿಗಳ ಬಗೆಗಿನ ಈ ಮಾಹಿತಿಯು ತಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ತಮ್ಮಲ್ಲಿ ಕೋರಿಕೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಹೆಚ್ಚಾಗಿ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯ ವಿಡಿಯೋಸ್ಗಳಿಗಾಗಿ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.